Madam, ನಾನು ಹೇಳೋ ಮಾತಿನ ಅರ್ಥ ಅದಲ್ಲ. ಕ್ರೈಮ್ ಅನ್ನ ಆಗ್ತಾ ಇರೋದನ್ನ ಕೈ ಕಟ್ಕೊಂಡು ನೋಡೋಣ, ಆದ್ರೆ ಅದಕ್ಕೆ ಸರಿಯಾದ ಟೈಮ್ ನೋಡ್ಕೊಂಡು ಆ ಕ್ರೈಮ್ ಮಾಡೋರಿಗೆ ಒಂದು ಸರಿಯಾದ ಗತಿನೇ ಕಾಣಿಸ್ಬೇಕು. ನೀವು ಹೇಳ್ತಾ ಇರೋದು ವಿಚಿತ್ರವಾಗಿದೆ ಅನ್ಪೂರ್ಣ. ಮಗುನೂ ಚೂಟಬೇಕು, ಈ ಕಡೆ ತೊಟ್ಲನೂ ತೂಗಬೇಕು, ಇದು ಎಂತದ್ರಿ? ಏನ್ ಮಾಡೋದು ಮೇಡಮ್, ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯತೆ ಆಗ್ಬಿಡುತ್ತೆ. ನನಗೆ ಯಾವ ಅನಿವಾರ್ಯತೆನೂ ಬೇಕಾಗಿಲ್ಲ. ಆ ಪ್ರೀತಮ್ ಮೋಸದಿಂದ ಕಿತ್ಕೊಂಡಿರೋ ನನ್ನ ಗಂಡನ ಮನೆನ ತಿರುಗಿ ನನ್ನ ಗಂಡನಿಗೆ ಕೊಡಿಸೇ ಕೊಡಿಸ್ತೀನಿ. ಮೇಡಮ್, ಏನಂದ್ರಿ? ನಿಮ್ಮ ಗಂಡನ ಮನೆನಾ? ಅನ್ನಪೂರ್ಣ, ಅದು ನನ್ನ ಗಂಡನ ಮನೆ ಅಲ್ಲ, ಪ್ರೇಮನ್ ಗಂಡನ ಮನೆ. ಯಾಕಂದ್ರೆ ಇದು ನನ್ನ ಫಸ್ಟ್ ಕೇಸ್ ಅಲ್ವಾ, ಅದಕ್ಕೆ ಹೇಗಾದ್ರೂ ಮಾಡಿ ಪ್ರೇಮ ಅವಳ ಗಂಡನಿಗೆ ಅವ್ರ ಮನೆನ ಅವ್ರಿಗೆ ಕೊಡಿಸ್ಬೇಕು ಅಂತ ಹೇಳಿದೆ. ಮೇಡಮ್, ಬರೀ ಮನೆನ ಕೊಡಿಸಿದ್ರೆ ಸಾಕಾಗಲ್ಲ, ಪ್ರೇಮನು ಹಾಗೂ ಶಂಕರ್ ಇಬ್ರನ್ನು ಒಂದು ಮಾಡಿದ್ರೆ ಈ ಕೇಸಿಗೆ ಒಂದು ಒಳ್ಳೆ ಎಂಡಿಂಗ್ ಸಿಗುತ್ತೆ ಮೇಡಮ್. ಪ್ರೇಮ ಶಂಕರ್ ಇಬ್ರು ಒಂದಾಗ್ತಾರೋ ಬಿಡ್ತಾರೋ, ಆದ್ರೆ ಶಂಕರನಿಗೆ ಮಾತ್ರ ಅವ್ರ ಮನೆ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಅಂದ್ಹಾಗೆ ಅನ್ಪೂರ್ಣ, ಈ ದಾಂಡಿಗ ಬಂದಿದ್ನಲ್ಲ, ಇವನ್ಗೇನು ಇಷ್ಟೊಂದು ಹೆದರ್ಕೊಳ್ಳೋದು ಜನ? ಇವನ್ ಬ್ಯಾಕ್ ಗ್ರೌಂಡ್ ಏನು? ಮೇಡಮ್, ಇವನೊಬ್ಬ ದೊಡ್ಡ ಕ್ರಿಮಿನಲ್.
Excuse me madam.
ಹೇಳಿ.
ಮೇಡಮ್, ಪ್ರೀತಮ್ ಹಾಗೂ ಸೋನಲ್ ಹೊರಗಡೆ ವೇಟ್ ಮಾಡ್ತಾ ಇದ್ದಾರೆ, ಒಳಗಡೆ ಕರ್ಕೊಂಡು ಬರಲಾ?
ಮೇಡಮ್ ಪ್ಲೀಸ್, ಪ್ರೀತಮನ ಮೊದಲು ಅವ್ರ ಮನೆ ಕಳಿಸಿ ಮೇಡಮ್ ಪ್ಲೀಸ್. ಓಕೆ ಶಿವಕುಮಾರ್ ಅವರೇ, ಆ ಪ್ರೀತಮನ ಮನೆಗೆ ಹೋಗೋದಕ್ಕೆ ಹೇಳಿ.
ಸೋನಲ್ ಅವ್ರಿಗೂ ಮನೆಗೆ ಹೋಗೋದಕ್ಕೆ ಹೇಳ?
ಸೋನಲ್ನ ಮನೆಗೇನು ಕಳಿಸ್ಬೇಡಿ, ಸೋನಲ್ನ ಲಾಕಪ್ಪಿಗೆ ಹಾಕಿ.
Okay madam.
Madam, ಈಗ ಹೇಳಿ ಅನ್ನಪೂರ್ಣ, ಏನ್ ಅವ್ರ ಬ್ಯಾಕ್ ಗ್ರೌಂಡ್? ಮೇಡಮ್, ಆ ದಾಂಡಿಗಂತೂ ದೂರ ದೂರ ಕನೆಕ್ಷನ್ ಇದೆ. ಅವನು ಮಾಡೋ ಕೆಲಸ ಒಂದಲ್ಲ ಎರಡಲ್ಲ, ಇಡೀ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ದೊಡ್ಡ ದೊಡ್ಡ ಕಂಪನಿನ ಹಾಕೊಂಡು ಕೂತ್ಕೊಂಡಿದ್ದಾನೆ ಮೇಡಮ್. ಮೇಡಮ್, ಆ ದಾಂಡಿಗನಿಗೆ ದುಡ್ಡಿನ ಬಲ, ಜನರ ಬಲ ಹಾಗೂ ಎಲ್ಲ ರಾಜಕಾರಣಿಯರ ಬಲ. ಅಷ್ಟೇ ಯಾಕೆ ಮೇಡಮ್, ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಇರುವಂತ ದೊಡ್ಡ ದೊಡ್ಡ ಆಫೀಸರ್ಗಳ ಎಲ್ಲರ ಬೆಂಬಲ ಕೂಡ ಅವನಿಗಿದೆ. ಅವನು ಮಾಡಿರೋ ಕ್ರೈಮ್ಗಳ ಲೆಕ್ಕನೇ ಇಲ್ಲ ಮೇಡಮ್. ಅದರಲ್ಲೂ ಎಂತ ಹುಚ್ಚು ಬಡ್ಡಿ ಮಗ ಅಂದ್ರೆ, ಹೆಂಡತಿ ಬೇಗ ಕಾಫಿ ಕೊಡ್ಲಿಲ್ಲ ಅಂತ ಅವಳನ್ನ ಬರ್ಬರವಾಗಿ ಹತ್ಯೆ ಮಾಡಿದಂತ ಕಿರಾತಕ. ವಾಟ್, ತನ್ನ ಹೆಂಡತಿನೇ ತಾನ್ ಕೊಲೆ ಮಾಡಿದಾನ? ಅದ್ರಲ್ಲೂ ಮಗ ಬೇರೆ ಒಂದೇ ವರ್ಷದ ಮಗು ಇತ್ತಂತೆ.
ಥು, ಲೋಫರ್ ನನ್ನ ಮಗನಿಗೆ ಮಗ ಚಿಕ್ಕವನು, ತಾಯಿ ಇಲ್ಲದೆ ಹೇಗಿರ್ತಾನೆ ಅನ್ನೋ ಚಿಂತೆ ಕೂಡ ಇಲ್ಲ ಅವನಿಗೆ. ಒಬ್ಬನೇ ಮಗ ಅಂತ ತಲೆ ಮೇಲೆ ಇಟ್ಕೊಂಡು ಸಾಕಿದಾನೆ. ಅಷ್ಟೇ ಯಾಕೆ ಮೇಡಮ್, ಪ್ರತಿಷ್ಠಿತ ರಾಜಕಾರಣಿಯವರ ಒಬ್ಬ ಮಗಳನ್ನ ಕೂಡ ಆ ಪ್ರೀತಮನಿಗೆ ಮದ್ವೆ ಮಾಡಿದಾನೆ. ಅವನನ್ನ ಮಟ್ಟ ಹಾಕ್ಬೇಕು ಅಂತ ಅನ್ಕೊಂತೀವಿ ನಿಜ, ಆದ್ರೆ ಅದು ಅಷ್ಟು ಸುಲಭದ ಮಾತಿಲ್ಲ ಮೇಡಮ್. ತನಗೆ ವಯಸ್ಸಾಗ್ತಾ ಇದೆ ಅಂತ ತನ್ನ ತಮ್ಮಂದಿರ್ನ ಹಾಗೂ ಮಗನನ್ನ ತಾನು ಮಾಡ್ತಾ ಇರೋ ಎಲ್ಲ ಬಿಸ್ನೆಸ್ ನಲ್ಲಿ ಅವರಿಗೆ ಒಳ್ಳೆ ತರಬೇತಿ ಕೊಟ್ಟು ಎಲ್ಲ ಕಡೆಯಿಂದನೂ ವಸೂಲಿ ಹೋಗುತ್ತೆ, ಮಾಮೂಲಿ ಹೋಗುತ್ತೆ. ಇನ್ನು ಯಾವ್ಯಾವ ಕರ್ಮಕಾಂಡಗಳಿವೆಯೋ ಏನೋ, ನಮಗ್ ಗೊತ್ತಿರೋ ಪ್ರಕಾರ ಇವುಗಳು ಇಷ್ಟೇ ಇವೆ ಮೇಡಮ್. ನಮ್ ಕಣ್ ತಪ್ಪಿಸಿ ಇನ್ನು ಯಾವ್ಯಾವ ಕೆಲಸಗಳನ್ನ ಮಾಡ್ತಾನೋ ಆ ದೇವರಿಗೆ ಗುರ್ತು. ಅಂದ್ರೆ ಆ ದಾಂಡಿಗನ್ನ ಯಾರಿಗೂ ಮುಟ್ಟೋಕ್ಕಾಗಲ್ಲ ಅಂತ ಹೇಳ್ತಿದ್ದೀರಾ? ಇಲ್ಲ ಮೇಡಮ್, ನಾನು ಹೇಳ್ತಾ ಇರೋದು ಅವನ ವಿನಾಶಕ್ಕೆ ಒಂದು ಟೈಮ್ ಬಂದೇ ಬರುತ್ತೆ. ಎಷ್ಟೇ ಜೋರಾಗಿ ಉರಿದ್ರು ದೀಪದಲ್ಲಿರೋ ಎಣ್ಣೆ ಖಾಲಿ ಆದ್ಮೇಲೆ ಹೇಗೆ ಆರಿ ಹೋಗುತ್ತೋ ಹಾಗೆ ಈ ದಾಂಡಿಗನಿಗೆ ಅಂತ್ಯ ಅನ್ನೋದು ಬಂದೇ ಬರುತ್ತೆ. ಅನ್ನಪೂರ್ಣ, ಆ ಟೈಮ್ ಬರೋವರೆಗೂ ಇವನಿಂದ ಅದೆಷ್ಟು ಸಂಸಾರ ಹಾಳಾಗುತ್ತೋ ಏನೋ. ಅದಕ್ಕೆಲ್ಲ ನಾವೇ ಒಂದು ಅಂತ್ಯನ ಕಂಡುಕೋಬೇಕು. ಆದ್ರೆ ಅವಸರದಿಂದ ಅಪಾಯಗಳನ್ನ ತಂದ್ಕೋಬಹುದು ನಾವು ಅಂತ ನನಗನ್ಸುತ್ತೆ ಮೇಡಮ್. ಪ್ರತಿಯೊಂದು ವ್ಯಕ್ತಿಯಲ್ಲೂ ಕೂಡ ಒಂದು ವೀಕ್ನೆಸ್ ಇದ್ದೇ ಇರುತ್ತೆ. ಹೇಗಾದ್ರೂ ಮಾಡಿ ಅವನ ವೀಕ್ನೆಸ್ನ ಪತ್ತೆ ಹಚ್ಚಿ ಆ ನಂತರ ಅವನಿಗೆ ಪೆಟ್ಟು ಮೇಲೆ ಪೆಟ್ಟು ಕೊಡ್ಬೇಕು ಮೇಡಮ್. ಅವಾಗ್ಲೇ ಅವನ ಸೊಕ್ಕು ಮುರಿದು ನಾಯಿ ತರ ಬಾಲ ಮುದುಡ್ಕೊಂಡು ಕೂರೋದು. ಅನ್ನಪೂರ್ಣ, ಅವನ ವೀಕ್ನೆಸ್ ಗೊತ್ತಾಗ್ಬೇಕು ಅಂದ್ರೆ ಹೇಗೆ ಗೊತ್ತು ಮಾಡ್ಕೋಬೇಕು ನಿಮ್ ಪ್ರಕಾರ? ಹಾಗೆ ಅಂದ್ರೆ ಅವನಿಗೆ ತುಂಬಾ ಹತ್ರದವರಿಂದ ಎಲ್ಲ ಇನ್ಫಾರ್ಮೇಶನ್ ತಕ್ಕೊಂಡು ಅವನ ವೀಕ್ನೆಸ್ ಏನಿದೆ ಅಂತ ಕಂಡ್ಕೋಬೇಕು. ನೀವ್ ಹೇಳ್ತಾ ಇರೋದು ಸರಿಯಾಗೇ ಇದೆ ಮೇಡಮ್. ಫೋನ್ ಬರ್ತಾ ಇದೆ, ರಿಸೀವ್ ಮಾಡ್ತೀನಿ. ಓಕೆ. ಅನ್ನಪೂರ್ಣ ಹೇಳೋ ಪ್ರಕಾರ ಪ್ರೀತಮ್ ಹಾಗೂ ಅವರಪ್ಪನಿಗೆ ಶಕ್ತಿಯಿಂದ ಅಲ್ಲ, ಯುಕ್ತಿಯಿಂದಾನೇ ಹೊಡಿಬೇಕು. ಶಾಂತ ರೀತಿಯಿಂದ ಕುತ್ಕೊಂಡು ಇವ್ರನ್ನ ಯಾವ ತರ ಮಟ್ಟ ಹಾಕಬೇಕು ಅಂತ ಸ್ವಲ್ಪ ನಿಧಾನವಾಗಿ ವಿಚಾರ ಮಾಡಲೇಬೇಕು. ಮೇಡಮ್, ಕಮಿಷನರ್ ಫೋನು. ಏನ್ ವಿಷಯ? ಇನ್ನೇನ್ ಮೇಡಮ್, ಅದೇ ಪ್ರೀತಮನ್ನ ಸ್ಟೇಷನ್ ಹತ್ರ ಕರ್ಸಿದ್ವಲ್ವಾ, ಅವರಪ್ಪ ಬೇರೆ ಕಮಿಷನರ್ ಅವ್ರಿಗೆ ಫೋನ್ ಮಾಡಿ, ಏನ್ರಿ ನಿಮ್ ಸ್ಟೇಷನ್ ಅಲ್ಲಿ ಇದೇ ತರನ ನಿಮ್ಮ ಆಫೀಸರು ಡ್ಯೂಟಿ ಮಾಡೋದು ಅಂತ ಕಮಿಷನರ್ಗೆ ಹಿಗ್ಗಾಮುಗ್ಗ ಬೈದಾಡಿದಾನೆ. ಅದಕ್ಕೆ ಸರ್ ಫೋನ್ ಮಾಡಿ, ಏನ್ರಿ ನಿಮ್ಗೆ ಬುದ್ಧಿ ಗಿದ್ದಿ ಇಲ್ವಾ ಅಂತ ಬಾಯಿಗೆ ಬಂದಂಗ್ ಬೈತಿದ್ದಾರೆ. ನನ್ನನ್ನು ಕರೆದು ಫೋನ್ ಕೊಡ್ಬೇಕಾಗಿತ್ತು ಅನ್ನಪೂರ್ಣ. ಮೇಡಮ್, ಅವರು ನಿಮ್ಮನ್ನೇ ಕೇಳಿದ್ರು, ಆದ್ರೆ ನಾನೇ ಮೇಡಮ್ ಇಲ್ಲ, ಹೊರಗಡೆ ಹೋಗಿದ್ದಾರೆ ಅಂತ ನಿಮ್ಗೆ ಫೋನ್ ಕೊಡ್ಲಿಲ್ಲ. ಯಾಕಂದ್ರೆ ಬಾಯಿಗೆ ಬಂದಂಗ್ ಬೈತಿದ್ದಾರೆ. ಹೋಗ್ಲಿ ಬಿಡಿ ಮೇಡಮ್, ಇದೆಲ್ಲ ನನಗೆ ಮಾಮೂಲಿನೇ.
ಕಾನೂನಿಗೆ ಕಣ್ಣಿಲ್ಲ ಅಂತ ಹೇಳ್ತಾ ಇದ್ರು. ಅವಾಗ ಅದು ಅರ್ಥ ಆಗಿರ್ಲಿಲ್ಲ, ಇವಾಗ ಎಲ್ಲಾನು ಅರ್ಥ ಆಗ್ತಾ ಇದೆ. ಸರಿ ಅನ್ನಪೂರ್ಣ, ನಾನಿನ್ನು ಮನೆಗೆ ಹೋಗ್ತೀನಿ. Okay madam. ಅಂದಹಾಗೆ ಸೋನಲನ್ನ ಲಾಕಪ್ ಇಂದ ಹೊರಗಡೆ ಬಿಡಬೇಡಿ. ಅವಳು ಏನಾದ್ರೂ ನಿಮ್ ಜೊತೆ ಕಿರಿಕ್ ಮಾಡಿದ್ರೆ ನನಗೊಂದು ಫೋನ್ ಮಾಡಿ, ಅವಳಿಗೆ ಸರಿಯಾದ ರೀತಿಲಿ ಬುದ್ಧಿ ಹೇಳ್ತೀನಿ. ಅಲ್ಲ ಮೇಡಮ್, ಆ ಸೋನಲ್ ಮಾಡಿದ್ದು ದೊಡ್ಡ ಮೋಸ ಅಲ್ವಾ ಶಂಕರ್ ಅವ್ರಿಗೆ? ಅವಳನ್ನ ಫ್ರಾಡ್ ಕೇಸ್ನಲ್ಲಿ ಅರೆಸ್ಟ್ ಮಾಡಿ ಸರಿಯಾದ ಶಿಕ್ಷಣೆ ಕೊಡಿಸ್ಬೇಕು. ಅನ್ನಪೂರ್ಣ, ಅವಸರ ಪಡಬೇಡಿ. ಆ ಸೋನಲ್ ಇವಾಗ ಸದ್ಯಕ್ಕೆ ಲಾಕಪ್ನಲ್ಲಿ ಇರ್ಲಿ. ಯಾಕಂದ್ರೆ ಯಾವಾಗ ಅವಳ ಅವಶ್ಯಕತೆ ಬೀಳುತ್ತೋ ನಮಗ್ ಗೊತ್ತಿಲ್ಲ. ಇವಾಗ್ಲೇ ಏನು ಡಿಸಿಷನ್ ತಗೊಳ್ಳೋದು ಬೇಡ. ನೀವ್ ಹೇಳ್ದಾಗೆ ಶಕ್ತಿಯಿಂದ ಬಿಟ್ಟು ಯುಕ್ತಿಯಿಂದ ಇದಕ್ಕೊಂದು ಪರಿಹಾರ ಕಂಡುಹಿಡಿಯೋಣ. ಅಲ್ಲಿವರೆಗೂ ಸೋನಲ್ ಒಳಗಡೆನೆ ಇರ್ಲಿ. ಯಾಕಂದ್ರೆ ಆ ಪ್ರೀತಮ್ ಏನಾದ್ರೂ ಸೋನಲ್ಗೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ಮಾಡ್ತಾನೆ. ಅನ್ನಪೂರ್ಣ, ಶಿವಕುಮಾರ್ ಅವರೇ, ನಾನು ಒಂದು ತಿಂಗಳು ಸ್ಟೇಷನ್ಗೆ ಬರೋದಿಲ್ಲ. ಮೇಡಮ್, ಒಂದ್ ತಿಂಗಳು ನೀವು ಡ್ಯೂಟಿಗೆ ಬರೋದಿಲ್ವಾ?
ಮೇಡಮರ, ರಜದ ಮ್ಯಾಗ ಎಲ್ಲಾರ ಊರ್ಗ್ ಹೊಂಟಿರನ?
ರಜದ ಮೇಲಲ್ಲ, ಡ್ಯೂಟಿ ಮೇಲೆ ಹೊಂಟೇನಿ. ಡ್ಯೂಟಿ ಮೇಲೆ ಎಲ್ಲಿಗೆ ಮೇಡಮ್? ಅನ್ನಪೂರ್ಣ, ಈ ವಿಷಯ ನಿಮ್ಮಿಬ್ಬರಿಗೆ ಅಲ್ಲದೆ ಮತ್ತಾರಿಗೂ ತಿಳಿಬಾರ್ದು. ಓಕೆ ಮೇಡಮ್, ನಾನು ಡ್ಯೂಟಿ ಮೇಲೆ ಇರ್ತೀನಿ. ಇನ್ಮೇಲೆ ಮನೆಯಲ್ಲೇ ಒಂದ್ ತಿಂಗಳಿದ್ದು ಈ ದಾಂಡಿಗನ್ನ ಹಾಗೂ ಇವನ ಮಗನ್ನ ಮಟ್ಟ ಹಾಕೋದು ಹೇಗೆ ಅಂತ ಈ ಪ್ರೀತಮನಿಗೆ ಹಾಗೂ ಅವರಪ್ಪನಿಗೆ ಸರಿಯಾದ ಹಳ್ಳನೇ ತೋಡ್ತೀನಿ. ಅಪ್ಪ ಮಗ ಯಾರ್ಯಾರಿಗೆ ಅನ್ಯಾಯ ಮಾಡಿದಾರೋ ಅವರೆಲ್ಲರೂ ಸೇರಿ ಆ ಹಳ್ಳದಲ್ಲಿ ಅವ್ರನ್ನ ಮುಚ್ಚೋ ಹಾಗೆ ಮಾಡ್ತೀನಿ.
ಮೇಡಮರ, ಯಾಕ ನೀವು ಬಹಳ ದೊಡ್ಡ ರಿಸ್ಕ್ ತಗೊಳಾತೀರಿ ಅಂತ ನನಗನಸ್ತತ್ರಿ.
ಹೌದ್ರಿ ಮೇಡಮ್, ದೊಡ್ಡವ್ರ ಸಹವಾಸ ನಮಗೆ ಎದಕ್ಕೆ ಬೇಕ? ಅನ್ನಪೂರ್ಣ, ಹಿಂಗ ಅನ್ಕೊಂಡ ಅನ್ಕೊಂಡ ಅವ್ರ ಎಲ್ಲಾ ಕ್ರೈಮ್ಗಳಿಗೆ ನಮ್ಮ ಡಿಪಾರ್ಟ್ಮೆಂಟ್ ಇಂದನ ಸಹಾಯ ಮಾಡ್ತಾ ಅವ್ರಿವತ್ತ ದೊಡ್ಡ ಆಲದ ಮರದ ತರ ಬೆಳೆದಿರೋದ. ದೊಡ್ಡವ್ರ ಸಹವಾಸ ನಮಗೆ ಎದಕ್ ಬೇಕು ಅಂತ ಕೈ ಕಟ್ಕೊಂಡ್ ಕುಂತ್ರ ಅವ್ರ ಅನ್ಯಾಯ, ಅಕ್ರಮ, ಸುಲಿಗೆ, ಮೋಸ, ವಂಚನೆ ಇದಕ್ಕೆಲ್ಲದಕ್ಕೂ ಯಾವಾಗ್ರಿ ಅಂತ್ಯ ಸಿಗೋದ? ಅಲ್ಲ ಮೇಡಮ್, ಅವ್ರ ಬಲದ ಮುಂದೆ ನಾವು ನಿಂತ್ಕೊಳಕ್ಕಾಗುತ್ತಾ?
ಹೌದ್ರಿ ಮೇಡಮ, ಅವರು ಬಟ್ಟೆ ಮಾಡಿ ತೋರಿಸಿದ್ದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡುವಂತ ಜನ ನಮ್ಮನ್ನು ಸುಮ್ಮನೆ ಬಿಡ್ತಾರ?
ಸರ್, ಜನ ಕಣ್ಣಿಗೆ ಕಾಣೋದನ್ನ ನಂಬಿ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಜೀವನ ಮಾಡ್ತಾರೆ. ಒಂದ್ಸರಿ ನಾವೇನಾದ್ರೂ ಮುಂದೆ ನುಗ್ಗಿ ಆ ಜನರಿಂದ ಆ ಕಣ್ಣಿನ ಪಟ್ಟಿ ಬಿಚ್ಚಿದ್ವೋ, ಇವ್ರ ಬಂಡವಾಳ ಗೊತ್ತಾಯ್ತು ಅಂದ್ರೆ ಇದೇ ಜನ ಇವ್ರನ್ನ ಕಲ್ಲಲ್ಲಿ ಹೊಡೆದು ಸಾಯಿಸ್ತಾರೆ. ಮೇಡಮ್, ಆದ್ರೂ ನೀವೊಬ್ಬ ಲೇಡಿ.
ಹೌದ್ರಿ ಮೇಡಮ್, ಇವರು ತುಂಬಾ ಕೆಟ್ಟ ಜನ. ನಿಮ್ಮ ಹುಷಾರಿ ಒಳಗ ನೀವ್ ಇರಬೇಕು.
ನೀವಿಬ್ರು ಹೇಳ್ತಾ ಇರೋದು ನಿಜಾನೇ. ಆದ್ರೆ ಶಂಕರ್ ಅವ್ರಿಗೆ ಆಗಿರುವಂತ ಅನ್ಯಾಯನ ಇನ್ನೊಂದ್ಸರಿ ಯಾರಿಗೂ ಮಾಡಿರ್ಬಾರ್ದು. ಅದೇ ನನಗೆ ಬೇಕಾಗಿರೋದು.
ಸರಿ, ನಾನಿನ್ನು ಹೋಗ್ತೀನಿ. ಒಂದ್ ತಿಂಗಳ ನಂತರ ನಾವೆಲ್ಲರೂ ಭೇಟಿಯಾಗೋಣ. ಇನ್ನೊಂದು ವಿಷಯ, ಡೈಲಿ ಇಲ್ಲಿ ಏನ್ ನಡೆಯುತ್ತೆ ಅಂತ ನೀವಿಬ್ರು ಫೋನ್ ಮಾಡಿ ನನಗೆ ಅವಾಗವಾಗ ವಿಷಯನ ತಿಳಿಸ್ತಾ ಇರಬೇಕು. ಆಯ್ತು madam, okay, bye bye madam. ವೀಕ್ಷಕರ, ಪ್ರೇಮ ಪ್ರೀತಮ್ ಹಾಗೂ ಅವರಪ್ಪನ ಅನ್ಯಾಯದ ವಿರುದ್ಧ ಸಿಡಿದೆದ್ದಾಳ. ಯಾವ ತರ ಇಬ್ರು ಮಟ್ಟ ಹಾಕ್ತಾಳ ಅನ್ನೋದು ತುಂಬಾ ರೋಮಾಂಚನಕಾರಿ ಕತೆ ಐತ್ರಿ. ವೀಕ್ಷಕರ, ಯಾವ್ದೋ ಒಂದು ಕತಿನ ಮಿಸ್ ಮಾಡ್ದಂಗ್ ನೋಡ್ರಿ. ಸ್ನೇಹಿತರೆ, ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಸ್ನೇಹಿತರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಪ್ಲೀಸ್ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ ಸ್ನೇಹಿತರೆ, ಪ್ಲೀಸ್ ಮರೀದಂಗ ಕಮೆಂಟ್ ಮಾಡ್ರಿ.